ಎಲ್ರಿಗೂ ನಮಸ್ಕಾರ. Welcome back to my channel my world. ಇವತ್ತಿನ ದಿನ ಇಷ್ಟು ಬ್ಯುಸಿಯಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬರೀ ಗೇಣು ಹೊಟ್ಟೆಗಾಗಿ ದುಡಿಬೇಡ, ನೀವು ನಿಮ್ಮ ಆರೋಗ್ಯದ ಕಡೆನೂ ಗಮನ ಕೊಡ್ರಿ. ಯಾವ ಯಾವ ಮಾಸಗಳು ಬಂದಾಗ ಏನೇನು ತಿನ್ನಬೇಕು ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದು ಸುಳ್ಳಲ್ರಿ. ಇದನ್ನು ಯಾಕೆ ಹೇಳತ್ತೀನಿ ಅಂತಂದು ನಿಮ್ಗೆ ಗೊತ್ತಾಕೈತಿ. ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ದಂಗೆ. ಇವ ನಾನು ಮೊನ್ನೆ ಹೇಳಿದ್ನಲ್ರಿ ಸದಕ ಅಂಥೇಳಿ ತೋರಿಸಿದ್ನಲ್ಲ, ಈ ಥರ ಇರ್ತಾವ್ರಿ ಇವ. ಇವಾಗ ನಾನು ಸಂಕ್ರಾಂತಿಗಾಗಿ ಮಾದಲಿ ಮಾಡ್ಕೊಳಕತ್ತೇನೆ ರೀ. ಅದಕ್ಕೆ ಸದಕಿನ ರವೆ ಒಂದು ಅರ್ಧ ಕಿಲೋದಷ್ಟು ಮತ್ತು ಅರ್ಧ ಕಿಲೋದಷ್ಟು ಕಡ್ಲೆಬೇಳೆ ತೊಗೊಂಡು ಹುರ್ಕೊಳಕತ್ತೇನೆ ರೀ. ಅವನ್ನ ಚಂದಂಗೆ ಹುರಿದ ಅವನ್ನ ಆರಾಕೆ ಇಟ್ಕೋಬೇಕ್ರಿ. ಇಟ್ಕೊಂಡು ಅವನ್ನ ಗಿರಣಿ ಮಾಡಿಸ್ಬೇಕು, ಹಿಟ್ಟು ಮಾಡಿಸ್ಬೇಕು. ಮತ್ತು ಮಾದಲಿ ಹಿಟ್ಟಂದ್ರೆ ಮಾಡಿಕೊಡ್ತಾರೆ ರೀ. ಅದ ಹಿಟ್ಟನ್ನು ತೊಗೊಂಡು ಬಂದ್ರಿ ನಾದಾಕತ್ತೀವಿ. ಇವಾಗ ಗಿರಣಿ ಮಾಡಿಸ್ಕೊಂಡು ಬಂದೀವಿ. ಅದಕ್ಕೆ ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಮಾದಲಿ ಚಲೋ ಆಕತ್ರಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಇವಾಗ ನಾದಾಕತ್ತೀವಿ ರೀ. ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದಬೇಕು. ಅದು ಆಲ್ರೆಡಿ ನಾವು ಹುರಿದಿರ್ತೀವಿ ಅನ್ನೋಣ, ಅದನ್ನೇನು ಜಾಸ್ತಿ ಏನು ಇದನ್ನು ಮಾಡೋ ಅವಶ್ಯಕತೆ ಇರೋದಿಲ್ಲ ರೀ. ಅದು ಹಿಟ್ಟು ಕುಡ್ಕೊಳ್ಳೋದು ಇಲ್ಲ. ಮತ್ತು ಈ ಹಿಟ್ಟು ನೆನೆ ಇಡಕ್ಕೆ ಹೋಗ್ಬಾರ್ದು ರೀ ಮಾದಲಿ ಹಿಟ್ಟು. ಆಗ ನಾದ್ಕೊಂಡು ಆಗಿಂದಾಗ ಮಾಡ್ಬೇಕು ರೀ ಇದನ್ನು. ಇವಾಗ ಈ ಥರ ಇದನ್ನು ನಾದಿ ನೋಡಿರಿ, ಈ ಥರ ಮಾಡ್ಕೊಳಕತ್ತೀವಿ. ಉಳ್ಳಿ ಮಾಡ್ಕೊಂಡು ಅದನ್ನು ದಪ್ಪ ದಪ್ಪ ರೊಟ್ಟಿ ಮಾಡ್ಕೋಬೇಕ್ರಿ. ಈ ನಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ. ಇದನ್ನ ಹುರಿದಿರ್ತೀವಿ ನಾನು, ಈ ಹಿಟ್ಟು ಕುಡ್ಕೊಳ್ಳೋದಿಲ್ಲ ರೀ. ಏನು ಪ್ರಾಬ್ಲಮ್ ಇಲ್ಲ, ಕುಡ್ಕೊಲಿಕ್ಕೂ ನಡಿತೈತಿ. ಆಲ್ರೆಡಿ ಹುರಿದಿರ್ತೀವಿ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸ್ಕೋ ಅವಶ್ಯಕತೆ ಇಲ್ಲ ಅಂಥೇಳಿ ಹುರಿದಿರ್ತೀವಿ ಇದನ್ನು. ಹುರಿದ ಇವಾಗ ಎಬ್ಬಿಸಿ ಹಾಕೋಬೇಕಂದ್ರೂ ಕಟ್ಟಾಕೈತೆ, ಯಾಕಂದ್ರೆ ಅದು ಹಿಟ್ಟು ಆಲ್ರೆಡಿ ಬೆಂದಿದ್ದಿರ್ತೈತಲ್ರಿ, ಹೀಗಾಗಿ ನಡಿತೈತಿ. ಸ್ಲೋಲಿ ಹಾಕ್ಕೊಂಡು ಇದನ್ನು ಬೇಯಿಸ್ಕೋಬೇಕ್ರಿ ನೀಟಾಗಿ. ಬೇಯಿಸ್ಕೊಂಡು ಇದನ್ನೇನು ಮಾಡ್ಬೇಕಂದ್ರೆ ಹಿಟ್ಟು ಇದನ್ನು ಎಲ್ಲ ರೊಟ್ಟಿ ತೊಗೊಂಡು ಸಣ್ಣಂಗೆ ಮುರ್ಕೋಬೇಕ್ರಿ ಇದನ್ನು. ಇವಾಗ ನಾ ಎಲ್ಲ ವೀಡಿಯೋಸು ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರ್ಸಾಕತ್ತೀನಿ ರೀ, ಯಾಕಂದ್ರೆ ಭಾಳ ಲೆಂತ್ ಐತಿ ವಿಡಿಯೋ. ಅದಕ್ಕೆ ಒಂದೇ ದಿನದಾಗ ಎಲ್ಲ ಪ್ರಿಪ್ರೇಷನ್ನು ಮಾಡ್ಕೊಂಡೀನಿ ನಾನು ಸಂಕ್ರಾಂತಿದ. ಹೀಗಾಗಿ ಮೊನ್ನೆ ಯಲ್ಲಮ್ಮ ಗುಡ್ಡಕ್ಕೆ ಅಷ್ಟು ಹೋದ್ವಿ, ಮತ್ತು ಹಿಟ್ಟೆಲ್ಲ ಮಾಡಿಸೋದು ಸ್ವಲ್ಪ ತಡ ಆಯಿತು. ಹೀಗಾಗಿ ಮಂಗಳವಾರ ದಿನ ಹಬ್ಬ ಐತಿ, ಸೋಮವಾರ ಇದನ್ನೆಲ್ಲ ಮಾಡ್ಕೊಂಡೀವಿ. ಹೀಗಾಗಿ ಬೇಗ ಬೇಗ ಮಾಡ್ಕೋಬೇಕಾಗಿತ್ತು ರೀ. ಮತ್ತು ಭಾಳ ಲೆಂತ್ ಆಗತ್ತೆ ವೀಡಿಯೋ ಅಂಥೇಳಿ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿ ಹಾಕೀನಿ ಆಲ್ಮೋಸ್ಟ್ ವೀಡಿಯೋಗಳ್ನ. ಇವಾಗ ಹಿಂಗೆ ಹಿಟ್ಟು ಅವನ್ನ ರೊಟ್ಟಿ ಒಂದೊಂದು ಬೇಯಿಸಿ ತಕ್ಕೊಳಕತ್ತೀನಿ ರೀ ನಾನು. ಹಿಂಗೆ ಬೇಯಿಸಿದ ಮ್ಯಾಗ ಇವನ್ನ ಸಣ್ಣಂಗೆ ಮುರಿಬೇಕು ರೀ. ಎಷ್ಟು ಆಗ್ತೈತಲ್ಲ ಅಷ್ಟು ಮುರಿಬೇಕು. ಇವಾಗ ನಾನು ರೊಟ್ಟಿ ಬೇಯಿಸ್ಕೊಟ್ಟಂಗೆ ಕೊಟ್ಟಂಗೆ ಇಲ್ಲೇ ಮುರಿಯಾಕತ್ತಾರ ರೀ ನಮ್ಮ ಅತ್ಯಾರ. ಹಿಂಗೆ ಮುರಿದು ಇವನ್ನೊಂಚೂರು ಕೈಲಿ ತಿಕ್ಕಾಕತ್ತಾರು. ತಿಕ್ಲಿಕ್ಕೂ ನಡಿತೈತಿ, ಇನ್ನು ಮಿಕ್ಸಿ ಇರ್ತೈತಲ್ಲ, ಮಿಕ್ಸಿ ಮಾಡ್ಕೊಂಡ್ರು ನಡಿತೈತೆ ರೀ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಈ ಥರ ಸಣ್ಣಂಗೆ ಮಾಡಿ ಒಂಚೂರು ಆರಕ್ಕೆ ಬಿಡ್ಬೇಕು ರೀ ಇದನ್ನು. ಯಾಕಂದ್ರೆ ಇದು ಏನಾಗ್ತೈತೆ ಅಂದ್ರೆ ರೀ, ಹಿಟ್ಟು ಬಿಸಿ ಇದ್ದಾಗ ಹಾಕ್ಕೋಬಾರ್ದು, ಭಾಳ ಪೌಡ್ರ್ ಆಗಿಬಿಡ್ತೈತಿ. ಅದ್ರ ಸಲುವಾಗಿ ಈ ಥರ ತಿಕ್ಕಿ ಇಡಾಕತ್ತಿದ್ರು ಅವರು. ಒಂದೊಂದು ರೊಟ್ಟಿಗಳ್ನ ಮುರಿದು ಮುರಿದು ಇಡಾಕತ್ತಿದ್ರು. ಇವಾಗ ಇದು ರೆಡಿ ಆಗೈತ್ರಿ. ಇನ್ನು ಇದನ್ನು ಮಿಕ್ಸಿ ಮಾಡ್ಕೋತೇನೆ ನೋಡಿರಿ. ಇದನ್ನು ಭಾಳ ಸಣ್ಣ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ದ್ರಿ, ರವಾ ಥರ ಇರ್ಬೇಕಿದು. ಅಂದ್ರನ ಇದು ಮಾದಲಿ ಟೇಸ್ಟ್ ಆಕೈತಿ. ಈ ಥರ ಮಾಡಿ ಎಲ್ಲನೂ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು, ಭಾಳ ಒಮ್ಮೆ ಹಾಕಿದ್ರೆ ಲೋಡ್ ಬೀಳ್ತೈತಿ ಮಿಕ್ಸಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಹಿಂಗೆ ಭಾಳ ಸಣ್ಣಂಗೆ ಪೌಡ್ರ್ ಮಾಡ್ಕೋಬಾರ್ದು. ಹಂಗೆ ಮಾಡಿ ನಾನು ಎಲ್ಲನೂ ತೆಗೆದ ಇಟ್ಕೊಂಡೇನಿ ರೀ. ಇದನ್ನು ಮುಚ್ಚಿ ಪ್ಯಾಕ್ ಮಾಡಿ ಇಡಬಾರ್ದು ರೀ, ಯಾಕಂದ್ರೆ ಕೆಡ್ತೈತಿ ಇದು. ಇದನ್ನೇನು ಮಾಡ್ಬೇಕಂದ್ರೆ ಹಿಂಗೆ ಗಾಳಿಗೆ ಹಾಕ್ಕೋಬೇಕು. ಇದನ್ನು ಟೇಬಲ್ ಮ್ಯಾಗ ಹಿಂಗೆ ಒಂದು ಬಟ್ಟೆ ಹಾಸಿ ಅದ್ರ ಮೇಲೆ ಆರು ಹಾಕ್ಕೊಂಡೇನಿ ರೀ. ಎಲ್ಲ ಆರ್ಲಿ ಅಂತ ಇದು ಒಂದು 5-6 ತಾಸು ಹಿಂಗೆ ಇರ್ಬೇಕು ರೀ ಇದು ಗಾಳಿಗೆ. ಇವಾಗ ನಾನು ಸಜ್ಜಿ ರೊಟ್ಟಿಗೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಇದು ಮುಗಿದ ತಕ್ಷಣ ಅದು, ಯಾಕಂದ್ರೆ ಒಂದೇ ದಿನದಾಗ ಎಲ್ಲ ಮಾಡ್ಕೊಳಕತ್ತೀವ ನಾನು. ಇವಾಗ ಅದನ್ನ ಆರಕ್ಕೆ ಬಿಟ್ಟು ಇವಾಗ ಸಜ್ಜಿ ರೊಟ್ಟಿ ರೆಡಿ ಮಾಡ್ಕೊಳಕತ್ತೀವಿ ರೀ. ಸಜ್ಜಿ ರೊಟ್ಟಿ ಮಾಡ್ಕೊಂಡು ಅದಕ್ಕೆ ಆಮೇಲೆ ಬೆಲ್ಲ ಕುಡ್ಸಿದ್ರೆ ಆಯ್ತಂತ, ಅಷ್ಟೊತ್ತನತ್ಲೆ ಅದು ಆರ್ತೈತಿ. ಇವಾಗ ಸಜ್ಜಿ ರೊಟ್ಟಿಗೆ ನಾನು ಬಿಸ್ನೀರು ಕಾಯಿಸಿ ಹಾಕ್ಕೊಳಕತ್ತೀನಿ. ಸೇಮ್ ರೊಟ್ಟಿ ಹೆಂಗೆ ಮಾಡ್ತೀವಲ್ಲ ಆ ಥರನ, ಬಿಳಿ ಜೋಳದ ರೊಟ್ಟಿ ಮಾಡೋ ಥರನ ಜಿಗಟು ಹಾಕ್ಕೋಬೇಕು. ಇದಕ್ಕೂ ಜಿಗಟು ಹಾಕ್ಕೊಂಡು ಒಂದೊಂದು ಸಜ್ಜಿ ಜಿಗಟು ಇರ್ತಾವೆ ರೀ, ಮತ್ತು ಒಂದೊಂದು ಜಿಗಟು ಇರೋದಿಲ್ಲ, ನಮಗೂ ಗೊತ್ತಿರಂಗಿಲ್ಲ, ಡೈಲಿ ಮಾಡ್ತಿರಂಗಿಲ್ಲ. ನೋಡಿ ನಾರ್ಮಲಾಗಿ ನೀರು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇವತ್ತು ನಾವು ಸಜ್ಜಿ ರೊಟ್ಟಿ ಒಲೆ ಮ್ಯಾಗ ಮಾಡ್ಬೇಕು ಅಂದ್ಕೊಂಡಿದ್ವಿ. ಡೈಲಿ ಗ್ಯಾಸ್ ಮ್ಯಾಗ ಮಾಡ್ತೀವಿ, ಇದಕ್ಕೆ ಉರಿ ಜಾಸ್ತಿ ಬೇಕಾಕತಿ. ಹೀಗಾಗಿ ಇದನ್ನು ಮಾಡ್ಕೊಳಕ್ಕೆ ಒಲೆ ಹಚ್ಚಾಕತ್ತೀನಿ ರೀ ಇಲ್ಲಿ. ಇವಾಗ ಒಲೆ ಹತ್ತೈತ್ರಿ. ಅಷ್ಟೊತ್ತನತ್ಲೆ ಹಿಟ್ಟು ನಾದ್ಕೋಬೇಕಂತೇಳಿ ಅದನ್ನೇನು ಜಿಗಟು ಹಾಕಿದ್ವಲ್ಲ ರೀ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ರೊಟ್ಟಿ ಬಡಾಕಂತೇಳಿ ತೆಗೆದಿಟ್ಕೊಂಡೇನಿ ಹಿಟ್ಟು. ಇದು 1 ಕಿಲೋ ಹಿಟ್ಟೈತಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ಜಿಗಟು ನೀರಾಗ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾದ್ಕೋಬೇಕ್ರಿ. ಎಷ್ಟು ನಾವು ನೀಟಾಗಿ ನಾದ್ತೀವಲ್ಲ ಅಷ್ಟು ಚಲೋ ರೊಟ್ಟಿ ಬರ್ತಾವೆ. ಇಲ್ಲಾಂದ್ರೆ ಹರಿದು ಬಿಡ್ತಾವೆ ರೊಟ್ಟಿ. ಹೀಗಾಗಿ ನೀಟಾಗಿ ನಾದ್ಕೋಬೇಕು. ಇವು ಯಾಕೋ ಸಜ್ಜೆ ಅಷ್ಟು ಜಿಗುಟಿರ್ಲಿಲ್ಲ ರೀ, ಆದರೂ ಆ ಥರ ಎರಡು ಉಳ್ಳಿ ಮಾಡಿ ತೆಗೆದಿಟ್ಕೊಂಡು ಸ್ವಲ್ಪ ಸ್ವಲ್ಪನ ಹಿಟ್ಟು ತೊಗೊಂಡು ರೊಟ್ಟಿ ಮಾಡೋಕೆ ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡೇನಿ ರೀ. ಇದನ್ನು ಮುಚ್ಚಿ ಸೈಡ್ ಇಟ್ಕೊಂಡೆ. ಯಾಕಂದ್ರೆ ಅದೇನಾಕೈತೆ ಅಂದ್ರೆ ಹಿಟ್ಟು ಮ್ಯಾಗಿನ ಲೇಯರೆಲ್ಲ ಬಿರುಸಾಕೈತೆ, ಅದಕ್ಕೆ ಮುಚ್ಚಿಟ್ಕೊಂಡೆ. ಇವಾಗ ಸ್ವಲ್ಪ ಹಿಟ್ಟು ತೊಗೊಂಡು ಚಲೋ ತಂಗ ನಾದಾಕತ್ತೀನಿ ರೀ. ನಾದಿ ಇದನ್ನು ಒಂದೊಂದು ಉಳ್ಳಿ ಮಾಡಿ ರೊಟ್ಟಿ ಮಾಡಾಕತ್ತೀನಿ ರೀ. ಇವಾಗ ಉರಿನೂ ಹತ್ತಿತ್ತು ಜೋರ. ಇದಕ್ಕೆ ಉರಿ ಜಾಸ್ತಿ ಬೇಕಾಕೈತ್ರಿ ಸಜ್ಜಿ ರೊಟ್ಟಿಗೆ. ಅದಕ್ಕೆ ಇವಾಗ ಒಂದೊಂದು ರೊಟ್ಟಿನ ತಯಾರು ಮಾಡ್ಕೊಳಕತ್ತೀವಿ. ಯಾವ ಹಬ್ಬ ಆದ್ರೂ ಒಂದು ಸ್ವಲ್ಪ ದಿನ, 2 ದಿನ, 3 ದಿನ ಬೇಗ ಮುಂಚಿತ ಮಾಡ್ಕೊಂಡ್ರೆ ಬೆಟ್ರ್ ರೀ. ಎಲ್ಲ ಲಾಸ್ಟ್ ಲಾಸ್ಟ್ ಮೂಮೆಂಟ್ನಾಗೆಲ್ಲ ಒಂದೇ ದಿನ ಅಂದ್ರೆ ಬೇಜಾರು ಬರ್ತೈತಿ, ಆಮೇಲೆ ಟೈಮ್ ಇದನ್ನ ಆಗಂಗಿಲ್ಲ, ಗಡಿಬಿಡಿ ಗಡಿಬಿಡಿ ಆಗಿಬಿಡ್ತೈತಿ. ಇವತ್ತು ನಮ್ಮದು ಹಂಗಾಯಿತು. ಇದು ಲಾಂಗ್ ಡೇ ಅನ್ನಿಸ್ತು. ಒಂದು ದಿನದಾಗ ಎಷ್ಟು ಕೆಲಸ ಅಂದ್ರೆ ಭಾಳ ಕೆಲಸ ಮಾಡ್ಕೊಂಡ್ವಿ ಇಬ್ಬರು ಸೇರಿ. ಆದರೂ ಹಬ್ಬ ಮಾಡೋದ್ರಾಗ ಒಂಥರ ಖುಷಿ ಐತ್ರಿ. ಹಿಂಗೆ ಬೇಗ ಬೇಗ ಮಾಡ್ಕೊಂಡು ಮಾಡ್ಬೇಕನ್ನುವಂಥ ಹುಮ್ಮಸ್ಸು ಇರ್ತೈತಲ್ರಿ, ಅದು ಮೇನ್ ಇರ್ತೈತಿ. ಮಾಡ್ಕೊಂಡ್ವಿ, ಒಟ್ಟು ಟೋಟಲಿ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ರೊಟ್ಟಿ ಬೇಯ್ಸಾಕತ್ತಾರ ರೀ. ಇದನ್ನು ರೊಟ್ಟಿ ನೀಟಾಗಿ ಬೇಯಿಸ್ಕೋಬೇಕು, ಯಾಕಂದ್ರೆ ಹಂಗೆ ಹಸಿ ಬಿಸಿ ಬೇಯಿಸ್ಕೊಂಡ್ರೆ ಚಲೋ ಆಗೋದಿಲ್ಲ. ಅದಕ್ಕೆ ನೀಟಾಗಿ ಇದಕ್ಕೆ ಉರಿನೂ ಜಾಸ್ತಿ ಬೇಕು ಇದಕ್ಕೆ ಗೊಂಜಾಳ ರೊಟ್ಟಿಗೆ. ಅದಕ್ಕೆ ನಾವು ಒಲೆ ಮ್ಯಾಗ ಮಾಡಾಕತ್ತಿದ್ವಿ. ನೀಟಾಗಿ ಬೇಯಿಸ್ಕೊಂಡೀವ್ರಿ. ಈಗ ಹಿಂಗೆ ರೊಟ್ಟಿನ ಎಲ್ಲ ಬಡ್ದು ಬಡ್ದು ಕೊಡಾಕತ್ತಿದ್ನಿ, ಅವ್ರು ಬೇಯಿಸ್ಕೊಳಕತ್ತಿದ್ರು. ಹಿಂಗಾಗಿ ಇಬ್ಬರು ಇದ್ದಿದ್ದಕ್ಕೆ ಬೇಗ ಬೇಗ ಆಯಿತು. ಒಬ್ಬರಿಗೆ ಆದರೆ ಇಷ್ಟು ಒಂದು ದಿನದಾಗ ಎಲ್ಲ ಪ್ರಿಪ್ರೇಷನ್ನು ಆಗೋದಿಲ್ಲ ರೀ. ಇವಾಗ ಎಲ್ಲ ರೊಟ್ಟಿನೂ ಮಾಡ್ಕೊಂಡು ಬಂದು ಇವನ್ನ ಆರು ಹಾಕ್ಕೊಳಕತ್ತೀವಿ ರೀ. ಯಾಕಂದ್ರೆ ಇವಾಗ ಸ್ವಲ್ಪ ಖಡಕ್ ಆಗ್ಬೇಕಲ್ರಿ, ಅದಕ್ಕೆ ಇವಾಗೆಲ್ಲನೂ ಆರು ಹಾಕ್ಕೊಳಕತ್ತೀವಿ.
ಇಷ್ಟೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ 5 ಗಂಟೆ ಆಗಿತ್ತು ರೀ. ಚಹಾ ಟೈಮ್ ಆಗಿತ್ತು. ಚಹಾ ಇರ್ಲಿಕ್ಕಂತೂ ನಡೆಯಂಗೆ ಇಲ್ಲಲ್ಲ. ಬರೀ ಚಹಾ ಕುಡಿನಂತ ಎಲ್ಲರೂ ಮಸ್ತ್ ಚಹಾ ಮಾಡ್ಕೊಂಡು ಕುಡ್ದು ಫುಲ್ ರಿಫ್ರೆಶ್ ಆಗಿ ನೆಕ್ಸ್ಟ್ ಕೆಲಸ ನೋಡೋಣಂತ.
ಒಂದು ಬಟ್ಟೆ ಹಾಸಿ ಎಲ್ಲನೂ ಒಂದೊಂದು ಒಂದೊಂದು ಸಪ್ರೇಟಾಗಿ ಹಿಂಗೆ ನಾನು ಹಾಕ್ಕೊಳಕತ್ತೀನಿ ನೋಡಿರಿ. ಹಾಕಿ ಬಿಟ್ವಿ. ಇವಾಗ ಮಾದ್ಲಿದ ಅದು ಎಲ್ಲ ರೆಡಿ ಆಗಿತ್ತು ರೀ. ಅದನ್ನು ಒಂದು ಪರಾತಕ್ಕೆ ತಕ್ಕೊಂಡು ಇವಾಗ ಅದಕ್ಕೆ ಬೆಲ್ಲ ಕುಡ್ಸ್ಕೊಳಕತ್ತೇನೆ ರೀ. ಬೆಲ್ಲ ಹಾಕಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಸಣ್ಣಂಗೆ ಜಜ್ಕೊಂಡಿದ್ವಿ ಬೆಲ್ಲ, ಯಾಕಂದ್ರೆ ಇದನ್ನು ಹಿಂಗೆ ಚಾಕುಲಿ ಅದು ಕಟ್ ಮಾಡ್ಕೊತ ಹೋದ್ರೆ ಟೈಮ್ ಸಾಲಂಗಿಲ್ಲ. ಹೀಗಾಗಿ ಸಣ್ಣಂಗೆ ಜಜ್ಜಿದ್ವಿ, ಚಲೋ ಇದನ್ನಾಗಿತ್ತು. ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಆಮೇಲೆ ಏಲಕ್ಕಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ, ಏಲಕ್ಕಿ ಲವಂಗದ ಪೌಡ್ರ ಅದನ್ನು ಎಲ್ಲನೂ ಹಾಕ್ಕೊಂಡೇನಿ ರೀ. ಇವಾಗ ಹಾಕ್ಕೊಂಡು ಸಕ್ಕರೆ ಇರ್ತೈತಲ್ರಿ, ನಾವು ಸಕ್ಕರೆ ಹಾಕ್ಕೊಂಡಿರ್ತೀವಿ, ಸಕ್ಕರೆನೂ ಹಾಕ್ಕೊಂಡೆ ಟೇಸ್ಟ್ ಆಗ್ತೈತಿ ಇದು ಮಾದಲಿ. ಇದನ್ನು ಇವತ್ತು ತಿನ್ನೋಕ್ಕಿಂತನೂ ಒನ್ ಡೇ ಬಿಟ್ಟು ತಿನ್ಬೇಕಂದ್ರೆ ಇವತ್ತು ಮಾಡಿಟ್ಟು ನಾಳೆ ತಿನ್ಬೇಕು ರೀ. ಅಂದ್ರೆ ಬೆಲ್ಲ ಎಲ್ಲ ಹೀರ್ಕೊಂಡಿರ್ತೈತಿ.
ಇವಾಗ ಸಜ್ಜಿ ರೊಟ್ಟಿನೂ ತೆಗೆದಿಟ್ಕೊಂಡೇನಿ ರೀ. ಇಟ್ಕೊಂಡು ನೈಟ್ ಊಟಕ್ಕೆ ಅಂಥೇಳಿ ಇಲ್ಲಿ ಇವತ್ತು ಹುಣ್ಣಿಮೆ ಇದ್ದಿದ್ದಕ್ಕೆ ನಾನು ಲಟ್ಸಿದ ರೊಟ್ಟಿ ಮಾಡ್ಕೊಳಕತ್ತಿದ್ದೀನಿ ರೀ. ನಾವು ಬಡದ ರೊಟ್ಟಿ ಮಾಡಂಗಿಲ್ಲ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಇದ್ದಾಗ. ಮಧ್ಯಾಹ್ನ ರೊಟ್ಟಿ ತಿಂದಿರಲಿಲ್ಲ, ರೊಟ್ಟಿ ಇರ್ಲಿಕ್ಕೆ ನಡೀದಿಲ್ಲ ನೋಡ್ರಿ. ಹೀಗಾಗಿ ರೊಟ್ಟಿನೂ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಇವಾಗ ಎಳ್ಳು ಮಾಡ್ಬೇಕಲ್ರಿ, ಅದಕ್ಕೆ ಎಳ್ಳು ಬೆಲ್ಲ ಮಾಡಕ್ಕಂತೇಳಿ ಎಳ್ಳು ಹುರ್ಕೊಳಕತ್ತೀನಿ. ಅವೆಲ್ಲ ಸಿಡ್ಯಾಕತ್ತಿದ್ದು, ಹೀಗಾಗಿ ಅವನ್ನೆಲ್ಲ ತೆಗೆದಿಟ್ಕೊಂಡು. ಇವಾಗ ಶೇಂಗಾ ಆಲ್ರೆಡಿ ಹುರಿದಿದ್ದು ಇದ್ದು ರೀ, ಅವನ್ನೆಲ್ಲ ಸಿಪ್ಪೆ ಬಿಡಿಸಿ ತೆಗೆದಿಟ್ಕೊಂಡು ಅದಕ್ಕೆ ಪುಟಾಣಿನೂ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಂಡು ಬೆಲ್ಲ ಕೂಡಿಸಿ ಅದರ ಎಳ್ಳು ನಾಳೆಗೆ ರೆಡಿ ಆಯ್ತು ರೀ ಇದು. ಆಮೇಲೆ ಇವಾಗ ನಾನು ಅದನ್ನೊಂದು ಬಾಕ್ಸಿಗೆ ಹಾಕಿ ಇಟ್ಕೊಳಕತ್ತೀನಿ. ಇಟ್ಕೊಂಡು ಇವಾಗ ನಾಳೆ ಮಾರ್ನಿಂಗ ಸ್ನಾನಕ್ಕೆ ಅಂತೇಳಿ ನಾವು ಎಳ್ಳು ಮತ್ತು ಅರಿಶಿನ ಅದ್ರೊಳಗೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಸ್ನಾನ ಮಾಡ್ತೀವಿ. ಅದಕ್ಕೆ ಅದನ್ನೂ ರೆಡಿ ಮಾಡಿ ಇಟ್ಕೊಂಡ್ರೆ ಇಷ್ಟು ಕೆಲಸ ಮುಗಿತೈತೆ ಅಂಥೇಳಿ ಅದನ್ನೂ ರೆಡಿ ಮಾಡ್ಕೊಂಡೇನಿ ರೀ. ಮಿಕ್ಸಿಗೆ ಹಾಕಿ ಅದನ್ನು ಒಂದು ಇದಕ್ಕೆ ಹಾಕಿ ತೆಗೆದಿಟ್ಕೊಂಡು ಆಮೇಲೆ ನಾವು ಕೆಂಪು ಖಾರ ಮಾಡಿರ್ತೀವಿ ರೀ, ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದನ್ನೂ ಹಾಕೀನಿ ರೀ. ಮತ್ತು ಒಬ್ರು ನಮ್ಗೆ ಗಿನ್ನಿದು ಹಾಲು ಕೊಟ್ಟಿದ್ದರು ರೀ, ಅವನು ತೆಗೆದು ಫ್ರಿಜ್ನಾಗ ಇಟ್ಕೊಂಡೆ ಸ್ವಲ್ಪ ಬೆಲ್ಲ ಹಾಕಿ ನಾಳೆ ಮಾಡ್ಕೊಳಕ್ಕೆ ಬರ್ತೈತಂತ. ಇವತ್ತಿನ ನನ್ನ ದಿನ ಲಾಂಗ್ ಡೇ ಆಗಿತ್ತು ರೀ. ನಿಮ್ದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.